ನಮಸ್ತೆ ಫ್ರೆಂಡ್ಸ್, ನನ್ನ ಹೆಸರು ರುದ್ರೇಶ್ ಪತ್ತಾರ್ ಅಂತೇಳಿ. ಪ್ರೆಸೆಂಟ್ ಹುಬ್ಳಿ ಹುಬ್ಳಿಯ ಹೆಗ್ಗೇರಿ ಅನ್ನೋ ಪ್ಲೇಸ್ ಒಳಗಡೆ ನಾವಿದ್ದೇವೆ. DEARLIFE ನ ಪ್ರಾಡಕ್ಟ್ ಯೂಸ್ ಮಾಡ್ತಾ ಮಾಡ್ತಾ ಶುಗರಿಗೆ ಒಂದೊಳ್ಳೆ ಬೆಸ್ಟ್ ರಿಸಲ್ಟ್ ಬಂದಿತ್ತು, ಸಿಕ್ಕಿತ್ತು ಅಮ್ಮರಿಗೆ. ಸೊ ಅವ್ರ ಹತ್ರನೇ ಕೇಳೋಣ್ರಿ, ಏನು ಪ್ರಾಬ್ಲಮ್ ಇತ್ತು, ಏನೆಲ್ಲ ರಿಸಲ್ಟ್ ಬಂತಂತಂದೇಳಿ. ನಮಸ್ತೆ ರೀ ಅಮ್ಮ.
ನಮಸ್ತೆ.
ಹೆಸರಮ್ಮ ನಿಮ್ದು?
ಕಸ್ತೂರಿ ಲೋಕಾಪುರ್.
ಕಸ್ತೂರಿ ಲೋಕಾಪುರ.
ಹ್ಞೂ.
ಏಜ್ ಎಷ್ಟೈತ್ರಿ ಅಮ್ಮ ನಿಮ್ದು?
ಏಜ್ ಐವತ್ತೈದು.
ಹ್ಮ್ ಓಕೆ. ಶುಗರ್ ಎಷ್ಟು ವರ್ಷದಿಂದ ಐತ್ರಿ ಅಮ್ಮ ನಿಮ್ಗೆ?
ಹತ್ತು ವರ್ಷದಿಂದ.
ಹತ್ತು ವರ್ಷದಿಂದ ಐತೆ.
ಹ್ಞೂ.
ಆ, ಮುಂಚೆ ಎಷ್ಟು ಇರ್ತಿತ್ರಿ ಅಮ್ಮ ಶುಗರ್ ಅದೆಲ್ಲ?
ಮೊದಲ ಮುನ್ನೂರು ಇರ್ತಿತ್ತು ರೀ.
ಹಾ
ಮುನ್ನೂರ್ಲಿಂದ ಈಗ ಇತ್ತು ಟ್ಯಾಬ್ಲೆಟ್ ಇದು ತೊಗೊಳಕತ್ತಾಗಿಂದ ಈಗ ಕಮ್ಮಿ ಆಗೈತೆ ರೀ.
ಹಾ ಓಕೆ. ಮುಂಚೆ ಟ್ಯಾಬ್ಲೆಟ್ ಅಷ್ಟ ತಗೊಳ್ತಾ ಇದ್ದಾಗ ಎಷ್ಟಿತ್ರಿ ಅಮ್ಮ?
ಅದು ಕಮ್ಮಿ ಆಗ್ತಿದ್ದಿಲ್ಲ ರೀ ಟ್ಯಾಬ್ಲೆಟ್ಲಿಂದ.
ಎಷ್ಟಿರ್ತಿತ್ತು ಅವಾಗ?
ಆವಾಗ ಎರಡೂವರೆ ನೂರು ಹಿಂಗೆ ಎರಡು ನೂರ ಮೂವತ್ತು ಹಿಂಗೆ ಇರ್ತಿತ್ತು.
ಹ್ಮ್ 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 ಹೈಯೆಸ್ಟ್ ಮುನ್ನೂರು ತನ ಆಯ್ತಾ?
ಹಾಂ, ಮುನ್ನೂರು. ಹ್ಞೂ.
ಓಕೆ. ಈಗ ಇದು ತಗೊಳಕ್ ಕುಂತ ಮೇಲೆ ಕಡಿಮೆ ಅನ್ಸೈತಿ ನಿಮ್ಗೆ?
ಹಾಂ, ಕಡಿಮೆ ಅನ್ಸುತ್ತೆ.
ಮತ್ತೇನೇನೆಲ್ಲ ಸಮಸ್ಯೆ ಕಡಿಮೆ ಅನ್ಸೈತಿ ನಿಮ್ಗೆ?
ಇದು ಕಾಲಿಂದ ನಡಿಯೋತ್ನ್ಯಾಗ ಕಡ್ಡ ಕಡ್ಡ ಅಂತ ಅವಾಜ್ ಬರ್ತಿತ್ತು ರೀ ಎಲುಬು, ಅದು ಕಮ್ಮಿ ಆಗೈತಿ.
ಹ್ಮ್ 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 ಹ್ಮ್
ಕಾಲು ಉರಿತಿದ್ದವು ರೀ, ಬಗ ಬಗ ಖಾರ ಹಚ್ದಂಗೆ ಉರಿತಿದ್ವು ಕಾಲು, ಅದು ಸಹಿತ ಕಮ್ಮಿ ಆಗೈತಿ ಈಗ.
ಹ್ಮ್ ಹ್ಮ್
ಮತ್ತು ಸುಸ್ತು ಭಾಳ ಆಕ್ಕಿತ್ತು ರೀ, ಕೆಲಸ ಮಾಡಕ್ಕೆ ಆಕ್ಕಿದ್ದಿಲ್ಲ, ಅದು ಸಹಿತ ಕಮ್ಮಿ ಆಗೈತೆ ರೀ ಈಗ.
ಹ್ಮ್ ಹ್ಮ್ ಸರಿ.
ಸುಸ್ತಿಲ್ಲ ಈಗ, ಬೇಕಾದಂಗೆ ಕೆಲಸ ಮಾಡ್ತೇನೆ ರೀ.
ಹ್ಮ್ ಒಟ್ಟು ಚಲೋ ಅನ್ಸೈತಿ ನಿಮ್ಗೆ, ಆರೋಗ್ಯ ಅನ್ಸೈತಿ.
ಹ್ಞೂ, ಚಲೋ ಅನ್ಸೈತೆ ರೀ ಆರೋಗ್ಯ.
ಓಕೆ. ಹಾ, ನಿಮ್ಗೆ ಪ್ರಾಡಕ್ಟ್ ತಗೊಂಡಿದ್ದು ನೀವು ಡೈಬೋಲ್ ಜ್ಯೂಸ್ DEARLIFE ಅದ್ರ ಜೊತೆಗೆ ನೆಕ್ಸ್ಟ್ ಡಿಯರ್ ಕೇರ್ದ ನೋನಿ ಮತ್ತೆ ಅಶ್ವಗಂಧ ಕೊಕ್ಕಮ್ ಜ್ಯೂಸ್ ತಗೊಂಡಿದ್ದು ನೀವು, ಹೌದ್ರಿ?
ಹ್ಞೂ. ಹಾಂ, ಹೌದು ಹೌದು.
ಓಕೆ. ನೀವು ಮತ್ತೆ ಹೊರಗಡೆ ಜನರಿಗೆ, ಬೇರೆದವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹೊರಗಡೆ ಜನಕ್ಕೆ ನಾನು ಹೇಳ್ತೇನೆ ರೀ, ನನಗೆ ಹಿಂಗಿತ್ತು, ನನಗೆ ಇಶ್ ಇಷ್ಟೆಲ್ಲ ಪ್ರಾಬ್ಲಮ್ ಇತ್ತು, ಅದು ತೊಗೊಂಡು ಅಂದ ಕಡಿಮೆ ಆಗೈತೆ ಅಂತ ಹೇಳ್ತೀನಿ.
ಹ್ಮ್ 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 ಚಲೋ ತಗೋಬಹುದು ಅಂತ ಹೇಳ್ತೀರಿ.
ಚಲೋ ತೊಗೋಬೋದು, ತೊಗೋರಿ ಅಂತ ಹೇಳ್ತೀನಿ.
ಹಾ, ಈಗ ಓಕೆ. ಈಗ ಕೆಲವೊಬ್ರು ಗುಳಿಗೆ ಜೊತೆಗೆ ಇದನ್ನ ತಗೊಂಡ್ರೆ ಸೈಡ್ ಎಫೆಕ್ಟ್ ಆಕೈತಿ ಅಥವಾ ಅದಾತಲ್ಲ ಇದಾತಲ್ಲ ಅಂತ ಹೇಳ್ತಾರಲ್ಲ, ತಗೋಬಹುದು ಏನಿಲ್ಲ, ತಗೋಬೋದಲ್ಲ?
ಏನೂ ಇಲ್ಲ, ಏನೂ ಇಲ್ಲ ರೀ, ತೊಗೋಬೋದು.
ಹಾ, ಸರಿ ರೀ, ಓಕೆ. ನಮಸ್ತೆ ರಮ್ಮ, thank.
ಅದು ಅದ್ರ ಜೋಡಿ ಟ್ಯಾಬ್ಲೆಟನ್ನು ತೊಗೋಬೇಕು ರೀ.
ಹ್ಮ್ ಟ್ಯಾಬ್ಲೆಟ್ ಜೊತೆಗೆ ಇದು ತಗೊಂಡ್ರೆ ಏನು ಸಮಸ್ಯೆ ಆಗಲ್ಲ ನಿಮ್ಗೆ.
ತೊಗೊಂಡ್ರೆ ಸಮಸ್ಯೆ ಆಗಂಗಿಲ್ಲ.
ಹಾ, ಸರಿ. Okay friends, thank you.